ಇನ್ನು ಎಷ್ಟು ದಿವಸ ಆಗುತ್ತೆ ಮುಗಿಯೋದು? ಇನ್ನು ಮುಗಿಯೋಕೆ ಎಷ್ಟು ದಿವಸ ಬೇಕು?
ಇವಾಗ ಹುಲ್ಲು ಹಾಕ್ತೀವಿ, ಮಿಷಿನ್ ಕೊಡಬೇಕು.
ಎರಡು ದಿನ ಆಗುತ್ತಾ ಇನ್ನು?
ಇಲ್ಲಣ್ಣ.
ಆಗ್ಬೋದು, ಇವತ್ತೇ ಆದ್ರೂ ಆಗ್ಬೋದು, ಇಲ್ಲ ನೀವು ಸ್ವಲ್ಪ ಮಿಕ್ಕಿದ್ರೆ ಮಿಕ್ಬೋದಣ್ಣ.
ಹ್ಞೂ. ಎಷ್ಟು ಕ್ವಿಂಟಲ್ ಬರುತ್ತೆ ರಾಗಿ?
ಹೇಳಕ್ಕಾಗಲ್ಲ ಅದೇ ಬರ್ತದೆ
ಅಣ್ಣ, ಈ ಕಡೆ ಹೋಗೋಣ.
ಇಷ್ಟೇ ಆಗ್ತದೆ ಅಂತ ಹೇಳಕ್ಕಾಗಲ್ಲ. ಆದ್ಮೇಕೆ ಇಷ್ಟ ಆಯ್ತು ಅಂತ.
ನಿಮ್ಮದೆಲ್ಲ ಯಾವ ಊರು?
ನಮ್ದು ಸೋದನಡಿ.
ಸೋಳ್ದೆ ನಡಿ.
ಸೋಲ್ದೇವನಹಳ್ಳಿ, ನೆಲಮಂಗ್ಲ.
ಲೀಲಾವತಿ ವಿನೋದ್ ರಾಜ್ ಅವ್ರ.
ಹಾಂ, ಅಲ್ಲಿ. ಇದು ಮೂಗಿಗೆ ಏನು ಕಟ್ಕೊಳ್ಳಲ್ಲ ಬಟ್ಟೆ? ಮೂಗ್ಗೆ ಮಾಸ್ಕು?
ಆಸ್ತಾ
ಮಾಸ್ಕ್ ಏನಿಲ್ಲ, ಅದೇ ಇಲ್ಲಿಗೆ ಟವಲೇ ಕಟ್ಕೊಂಡಿದ್ವಿ.
ನೀವು ಪ್ರತಿ ವರ್ಷ ಬರ್ತೀರಾ ಇಲ್ಲಿ?
ಇಲ್ಲ ಇಲ್ಲ, ಈ ಸಲ ಈ
ಮೊದಲನೇ ಸರಿ. ಹಾಂ ಹಾಂ. ನಿಮ್ಮ ಕಡೆ ಆಳುಗಳು ಸಿಗ್ತಾರಾ ತುಂಬ ಜನ?
ಜನ ಏನಿಲ್ಲ ಅಣ್ಣ.
ಹಾಂ. ಅಲ್ಲ, ಬೆಂಗಳೂರು ಸುತ್ತಮುತ್ತ ಯಾರಾದ್ರು ಬೇಕು ಅಂದರೆ ಆಳುಗಳು ಸಿಗ್ತಾರಾ?
ಅಣ್ಣ, ಬೇ ಮಳೆಗಾಲದಾಗ ಯಾರೂ ಸಿಗಲ್ಲ.
ಹಾಂ,
ಬೇಸಿಗೆ ಮಳೆಗಾಲದಲ್ಲಿ ನಮ್ಮ ಕೆಲಸಗಳೇ ಇರ್ತಾವಲ್ಲ.
ಹೌದಾ? ಎಷ್ಟು ಹೆಣ್ಣಾಳ್ಗೆ ಎಷ್ಟು, ಗಂಡಾಳ್ಗೆ ಕೂಲಿ ಎಷ್ಟು?
ಇಲ್ಲಿ ಮಾತಾಡ್ಕೊಂಡ್ ಬಂದಿರೋದು ಗಂಡಾಳಿಗೆ ಏಳ್ನೂರು, ಆರ್ನೂರು ಮಾತಾಡ್.
ಹಾಂ, ಓಕೆ. ಊಟ ತಿಂಡಿ ಎಲ್ಲ ನಿಮ್ಮದೇನಾ?
ಇಲ್ಲ ಅಣ್ಣ, ಇವರೇ ಕೊಡ್ತಾರೆ.
ಕೊಡಬೇಕು. ಓಕೆ.
ನಿಂದ ಊಟ ತಿನ್ನಕತ್ತದೇನಣ್ಣ?
<laughs> ಆಮೇಲೆ ಇದು ಗಾಡಿ ಬಿಡೋದು ಬರೋದು ಆಟೋ ಅವ್ರದ್ದೇನೆ.
ಆಟ ಅವ್ರದೇ.
ಓಕೆ. ನಿಮ್ಮನ್ನ ಸಂಪರ್ಕ ಮಾಡಬೇಕು ಅಂದರೆ ಯಾರ್ದು ಫೋನ್ ನಂಬರ್ ಇದೆಯಾ ಯಾವ್ದಾದ್ರು? ಫೋನ್ ನಂಬರ್ ಇದೆಯಾ ಯಾರ್ದಾದ್ರು?
ಹಾಂ, nine seven four one double six eight four zero two
ಹಾಂ, nine seven four one double six eight four ಹಾಂ ಝೀರೋ ಟು.
ಜೀರೋ ಟು.
ತಮ್ಮ ಹೆಸರು?
Hanumayya ಅಂತ.
ಹನುಮಯ್ಯ, ಸೋಲ್ದೇವನಹಳ್ಳಿ.
ಹಾಂ
ಓಕೆ. ಯಾರ್ಯಾರು ಆಳ್ಗಿಲ್ ಬೇಕಾದ್ರೆ ನೀವು ಅರೇಂಜ್ ಮಾಡ್ಕೊಡ್ತೀರಾ? ಯಾ
ಹ್ಞೂ, ಫೋನ್ ಮಾಡಿದ್ರೆ ಅದೇ ಬರಂಗಿದ್ರೆ ಕಳಿಸ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಹೌದಾ? ಹಾಂ ಹಾಂ ಹಾಂ. ಮಾತುಕತೆ ಫೋನ್ ಮಾಡ್ಕೊಳ್ಳಿ ನೀವು. ಓಕೆ. ಏನೇನು ಕೆಲಸ ಮಾಡ್ತೀರಾ? ಆಳ್ಗಳು ಯಾರು ಸಿಗ್ತಾರಾ?
ಕಣ್ ಕೆಲಸ, ಹೊಲ್ದ ಕೆಲಸ ಮಾಮೂಲಿ.
ಹೊಲ ಕುಯ್ಯೋದು.
ಕಣದ್ದು ಹೊಲದ್ದೆಲ್ಲ. ಹಾಂ
ಹೊಲ ಕುಯ್ಯೋದು, ಬೂಚ ಉಣೋದು, ತಂತಿ ಎಳಿಯೋದು.
ಹ್ಞೂ ಹಾಂ ಹಾಂ. ಏನೇ ಇದು ಹೊಲದ ಕೆಲಸ ಏನಿದ್ರು ಮಾಡ್ತಾರೆ. ಹಾಂ ಹ್ಞೂ ಹ್ಞೂ. ಸಸಿ ನೆಡೋದು ಎಲ್ಲ. ಓಕೆ ಸರ್, ಧನ್ಯವಾದ.